ಚಿಕ್ಕಣ್ಣಂಗೆ ಯಾರಾದ್ರೂ ಗರ್ಲ್ ಫ್ರೆಂಡ್ ಇದ್ದಾರಾ?
chikkanna ಕೇಳಿ. ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ.
ಅಲ್ಲಿ ಆಕ್ಟಿವ್ ಇರ್ತಾರೆ, ಯಾರಾದ್ರೂ ಕ್ರಶ್ಗಳಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು, DM ಮಾಡ್ಬೋದು.
Thank you ಮಾಡಿ. Vijayavani ಗೆ ಬೇಡ, ನನಗೆ ಸಂಪರ್ಕ ಮಾಡಿ ಇನ್ಸ್ಟಾಗ್ರಾಮಲ್ಲಿ.
chikkanna ಅವ್ರ ಜೊತೆ ಕೂಡ ಆಕ್ಟ್ ಮಾಡಿದ್ರಿ, ಸೊ ಯಾವ ಸಿನಿಮಾ ಅದು, ಹೇಗಿತ್ತು ಅವ್ರ ಜೊತೆ?
ಅವರು chikkanna ನಂಗೆ ಅಣ್ಣ ಆ ಥರ ಇದ್ದಾರೆ ಅವರು. ಮಾಸ್ಟರ್ ಪೀಸ್ ಮಾಡಿದ್ವಿ, ಆಮೇಲೆ ಸತ್ಯ ಹರಿಶ್ಚಂದ್ರ ಅಂತ ಒಂದು ಸಿನಿಮಾ ಮಾಡಿದ್ವಿ, ನಡುವೆ ಅಂತರ ವಿಲ್ಲಿ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವಾಗ ರೀಸೆಂಟಾಗಿ ಉಪಾಧ್ಯಕ್ಷಲ್ಲಿ ಮಾಡಿದ್ದೀನಿ ನಾನು.
ಹ್ಮ್
ಅದೇ ಜನವರಿ 26ಕ್ಕೆ ಆ ಸಿನಿಮಾ ರಿಲೀಸ್ ಆಗ್ತಾಯಿದೆ.
ನೀವು ಚಿಕ್ಕಣ್ಣಂಗೆ ತುಂಬಾ ಕ್ಲೋಸಾ?
ತುಂಬ ಅಂದರೆ ತುಂಬ ಕ್ಲೋಸ್. ಅದೇ 26ನೇ ತಾರೀಕು ಅವ್ರ ಸಿನಿಮಾ ರಿಲೀಸ್ ಆಗ್ತಾಯಿದೆಯಲ್ಲ, ಸೊ ಆ ಸಿನಿಮಾಲಿ ನನ್ನ ಅವಶ್ಯಕತೆ ಇರಲಿಲ್ಲ, ಬಟ್ ನಮ್ಮ ಹುಡುಗ ಇರಬೇಕು ಅಂತ ಬೆಳೆಸೋ ಗುಣ ಇದೆಯಲ್ಲ, ಅದು ತುಂಬ ಇಷ್ಟ ಆಯ್ತು.
ಹಾ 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 ಹಾ.
ಅದು
ಓಕೆ, ಇಬ್ರು ಬೆಸ್ಟ್ ಫ್ರೆಂಡ್ಸು.
ಅಣ್ಣ ತಮ್ಮ ಅಣ್ಣ
ಅಣ್ಣ ತಮ್ಮ ಅಂದ್ರೆ ಅಣ್ಣನ ಬಗ್ಗೆ ಎಲ್ಲ ಗೊತ್ತಿರುತ್ತೆ.
ಎಲ್ಲ ಗೊತ್ತಿಲ್ಲ, ನಾನೇನು ಅವ್ರ ಜೊತೆನೇ ಓಡಾಡಲ್ವಲ್ಲ.
ಹಾ, ಅಂದ್ರೆ ಚಿಕ್ಕಣ್ಣಂಗೆ ಯಾರಾದ್ರೂ ಗರ್ಲ್ ಫ್ರೆಂಡ್ ಇದ್ದಾರಾ?
chikkanna ಕೇಳಿ.
ಅಲ್ಲ, ನೀವು ಜೊತೆಗಿದ್ದೀರಲ್ಲ, ಯಾವಾಗ್ಲೂ ಇರ್ತೀರಲ್ವಾ, ಅದಕ್ಕೆ.
ಇಲ್ಲ, ಜೊತೆಗೆ ಅಂದರೆ ನಾನೇನು 24 ಅವರ್ಸ್ ಇರ್ತೀನಿ, ಸಿಕ್ಕಿದಾಗ ಅಣ್ಣ ತಮ್ಮನ ಥರ ಇರ್ತೀವಿ ಆ ಥರ.
ಹಾ, ಓಕೆ. ಮತ್ತೆ ನಿಮ್ಮ ಫೇವ್ರೆಟ್ ಹೀರೋ ಯಾರು? ಅಥವಾ ಈಗ ರೀಸೆಂಟ್ ಆಗಿ ನಾವು ಸ್ಯಾಂಡಲ್ವುಡ್ ಕಳೆದುಕೊಂಡಂತಹ ಕಲಾವತಿ ಅಂತ ಹೇಳಿದ್ರೆ ಅವರು ಲೀಲಾವತಿ ಅವರು, ಅವ್ರ ಬಗ್ಗೆ ನಿಮ್ ಏನ್ ಹೇಳಕ್ ಇಷ್ಟಪಡ್ತೀರಿ?
ಲೀಲಾವತಿ ಮೇಡಮ್, 600 ಸಿನಿಮಾ ಮಾಡೋದು ಅಂದರೆ ತುಂಬ ಈಸಿ ಕೆಲಸ ಅಲ್ಲ.
ಹ್ಮ್
ಅವರು ಹಾಕಿರೋ ಶ್ರಮ, ಪೇಷನ್ಸ್, ಅವ್ರು ಹಾಕಿರೋ ಬಣ್ಣಗಳು, ಎಷ್ಟು ಥರ ಬಣ್ಣ ಹಾಕಿರ್ತಾರೆ, ಅವ್ರನ್ನ ಆ ಬಣ್ಣಗಳು ಅವರನ್ನ ಮಿಸ್ ಮಾಡ್ಕೊಳ್ಳುತ್ತೆ ಅಂತ ಅನಿಸುತ್ತೆ ಮೇಡಮ್.
ಹ್ಮ್ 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 ಹ್ಮ್.
ಅದು ಒಂಥರ ಬೇಜಾರಾಗುತ್ತೆ.
ನಿಮ್ಗೆ ಅವರ ಸಿನಿಮಾ ಯಾವ್ದು ತುಂಬಾ ಇಷ್ಟ?
ಸುಮಾರು ಸಿನಿಮಾಗಳು ರಾಜ್ಕುಮಾರ್ ಸರ್ ಜೊತೆ ಮಾಡಿರೋ ಸಿನಿಮಾಗಳೆಲ್ಲ ನೋಡ್ತಾ ಇರ್ತೀವಿ ಅವಾಗ, ಏನೋ ಒಂಥರ ಮಿಸ್ ಆಗತ್ತೆ ಆ ಥರ.
ಹ್ಮ್. ಓಕೆ. ಅನಂತ್ ಅವರೇ, ಈಗ ನೀವು ಏನಂತ ಹೇಳಿದ್ರೆ ನಿಮ್ಮ ಫ್ಯಾನ್ಸ್ ಆಗಿರ್ಬೋದು, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ?
ಮೇಡಮ್, ಅವ್ರಿಗೆಲ್ಲ ನನ್ನ ನೋಡಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ, ಅನಂತ್ ಪದ್ಮನಾಭನ್ ನನ್ನ
ಹ್ಮ್. <laughs> ಇನ್ಸ್ಟಾಗ್ರಾಮ್ ಫುಲ್ ಇವಾಗ ಏನ್ ಹಾಕಿದ್ರು ವೈರಲ್ ಆಗುತ್ತೆ.
ಎಲ್ಲ ಕಡೆ ಹೋಗ್ಬೋದು, ವರ್ಲ್ಡ್ ವೈಡ್ ಸುತ್ತಬೋದು ನಾವು. ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ ಅನಂತ್ ಪದ್ಮನಾಭಾಸ್ ಅಂತ. ಆಮೇಲೆ
ಇನ್ಸ್ಟಾಗ್ರಾಮ್ ಅಲ್ಲಿ ಆಕ್ಟಿವ್ ಇರ್ತಾರೆ, ಯಾರಾದ್ರೂ ಕ್ರಶ್ಗಳಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು, DM ಮಾಡ್ಬೋದು.
thank you ಮಾಡಿ, ಫಾಲೋ ಮಾಡಿ.
ನಿಮ್ಮ ಅವನು ಇವರೇ ಆಗಿದ್ರೆ ಇವರನ್ನೇ ಒಂದು ಮೆಸೇಜ್ ಮಾಡಿ, ನಿಮ್ಮ ಅವಳು ಸಿಗ್ಬೋದು ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ಗೆ.
Thank you.
ಏನೋ ನಿಮ್ಮ ಬಾಯಕ್ಕೆ
ವಿಜಯವಾಣಿಗೆ ಸಂಪರ್ಕ ಮಾಡಿ.
ವಿಜಯವಾಣಿಗೆ ಬೇಡ, ನನಗೆ ಸಂಪರ್ಕ ಮಾಡಿ ಇನ್ಸ್ಟಾಗ್ರಾಮಲ್ಲಿ. But thank you for Vijayavani, ನನ್ನ ಫಸ್ಟ್ ಟೈಮ್ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಾಯಿದೆ.
ಹಾ. ಹಾ. ಹ್ಮ್ ಹ್ಮ್
ಒಂದು ನಿಮ್ಮ ಲೀಡರ್ ಇದ್ದಾರಲ್ಲ ವಿಜಯ್ ಸಂಕೇಶ್ವರ್ ಸರ್, ಅವರು ಯಾವ ಥರ ಬೆಳೆದಿದ್ದಾರೆ ಅಂದರೆ, ಲೈಕ್ ಬೆಳೆದಿದ್ದಾರೆ ಅಂದರೆ ಅವರು ಪಟ್ಟಿರೋ ಕಷ್ಟ ಅದೆಲ್ಲ ತುಂಬ ಇನ್ಸ್ಪಿರೇಷನ್ ಆಗುತ್ತೆ.
ಹ್ಮ್ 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 ಇನ್ಸ್ಪಿರಿಟ್.
ಬಸ್ಸಸ್ ಟ್ರಾವೆಲ್ಸ್ನ ಹ್ಯಾಂಡಲ್ ಮಾಡೋದು, ಈ ಕಡೆ ಮೀಡಿಯಾ ಹ್ಯಾಂಡಲ್ ಮಾಡೋದು, ಪೇಪರ್ ಹ್ಯಾಂಡಲ್ ಮಾಡೋದು.
ಹ್ಮ್ ಹ್ಮ್ ಅನಂತ್ ಅವರು ಲಾಸ್ಟ್ ನಮ್ಗೊಂದು ಒಳ್ಳೆ ಡೈಲಾಗು, ಒಂದು ಸಾಂಗ್ ಹೇಳಲೇಬೇಕು.
ಈ ವೆರಿ ಸೂನ್ ಸಾಂಗ್ ಬರುತ್ತೆ, ಅದನ್ನು ಎಲ್ಲ ಕಡೆ.
ಹಾ, ಹಿಂಗೆಲ್ಲ ಎಸ್ಕೇಪ್ ಆಗೋಂಗಿಲ್ಲ.
ಇಲ್ಲ ಇಲ್ಲ, ಅದು ನನ್ನ ಕರ್ಕಶ ಕಂಠ ಬೇಡ.
ಎಲ್ಲ ಒಂದು ಡೈಲಾಗ್ ಹೊಡೀರಿ ಅಟ್ಲೀಸ್ಟ್.
ಅದೇ ಆವಾಗಲೇ ಹೇಳಿದ್ನಲ್ಲ,
ಕ್ಯಾಮ್ರಾ ನೋಡ್ಕೊಂಡು, ಕ್ಯಾಮ್ರಾ ನೋಡ್ಕೊಂಡು ಎರಡು ಡೈಲಾಗ್ ಹೇಳ್ಬೇಕು.
ಪಕ್ಕದ ಮನೆ ರೋಜಾ ಗಿಡಕ್ಕೆ ನೀರು ಬಿಡೋಕ್ಕೋಗಿ ನಿಮ್ಮ ಮನೆ ತುಳಸಿ ಗಿಡಕ್ಕೆ ನೀರು ಇಲ್ದಂಗೆ ಆಗ್ಬಿಡುತ್ತೆ, ಹುಷಾರು.
ವಾ.